ನಮಸ್ಕಾರ ಸ್ನೇಹಿತರೆ, Manjula Cooking and Vlogs ಚಾನಲ್ಗೆ ಸ್ವಾಗತ. ನಾನು ಸಾಂಬಾರು ಪುಡಿ ಮಾಡೋದು ಯಾವ ಥರ ಅಂತ ತೋರಿಸ್ತಾ ಇದ್ದೀನಿ, ನೋಡೋಣ ಬನ್ನಿ. ಸುಮಾರು ಒಂದು ಅರ್ಧ ಕೆ ಜಿಯಷ್ಟು ಧನಿಯಾ ಅಥವಾ ಕೊತ್ತಂಬರಿ ಕಾಳು ತೊಗೊಂಡಿದ್ದೀನಿ. ಇವನ್ನ ಚೆನ್ನಾಗಿ ಬಿಸಿಲಿಗೆ ಒಣಗಿಸ್ಬೇಕು. ಚೆನ್ನಾಗಿ ಒಂದೆರಡು ಗಂಟೆ ಬಿಸಿಲಿಗೆ ಒಣಗಿಸಿದ್ರೆ ಚೆನ್ನಾಗಿರ್ತವೆ. ಈಗ ಒಂದು ಅರ್ಧ ಕೆ ಜಿಗೆ ಒಂದು ಕಾಲು ಕೆ ಜಿಗಿಂತ ಜಾಸ್ತಿ ಒಂದು 300 ಗ್ರಾಮ್ ನಾನು ಅರಿಶಿನ ಗೊನೆ ತೊಗೊಂಡಿದ್ದೀನಿ. ಕಲರ್ ಬರೋದಕ್ಕೆ, ಸಾಂಬಾರು ಪುಡಿ ಕಲರ್ ಬರಬೇಕಲ್ಲ, ಅದಕ್ಕೋಸ್ಕರ ಈ ಥರ ಅರಿಶಿನ ಗೊನೆ ಅಂದರೆ ಈ ಥರ ಇರುತ್ತೆ. ಅದನ್ನು ನಾನು ಕುಟ್ಟಿಬಿಟ್ಟು ಪುಡಿ ಮಾಡಿ ಸ್ವಲ್ಪ ತುಂಡು ತುಂಡು ಮಾಡಿಬಿಟ್ಟು ಒಣಗಿಸಿ ಇಟ್ಕೊಂಡಿದ್ದೀನಿ. ಇದನ್ನು ಅಷ್ಟೇ ಒಂದು 300 ಗ್ರಾಮ್ ಇದೆ ಇದು ಅರಿಶಿನ ಗೊನೆ. ಇದನ್ನು ಬಿಸಿಲಿಗೆ ಒಣಗಿಸಿದ್ದೀನಿ. ಈಗ ಒಂದು 100 ಗ್ರಾಮು ಲವಂಗ ತೊಗೊಂಡಿದ್ದೀನಿ. ಒಂದು 50 ಗ್ರಾಮ್ ಚಕ್ಕೆ ತೊಗೊಂಡಿದ್ದೀನಿ. ಇದು ಸ್ಮೆಲ್ಲಿಗೆ ಬೇಕಲ್ವ, ಚಕ್ಕೆ ವಾಸನೆ ಚೆನ್ನಾಗಿರುತ್ತೆ. ಇವೆಲ್ಲ ಸುಮಾರು ಒಂದು 100 ಗ್ರಾಮು, 50 ಗ್ರಾಮು, ಒಂದು 50 ಗ್ರಾಮ್ ಮೆಣಸು ತೊಗೊಂಡಿದ್ದೀನಿ. ಇವು ಮೆಣಸು. ಇದು ಮೆಂತ್ಯ ಒಂದು 100 ಗ್ರಾಮ್ ತೊಗೊಂಡಿದ್ದೀನಿ ಮೆಂತ್ಯ. ಇವನ್ನು ಎಲ್ಲ ಚೆನ್ನಾಗಿ ಬಿಸಿಲಿಗೆ ಒಣಗಿಸ್ಬಿಟ್ಟು ಆಮೇಲೆ ಕ್ಲೀನ್ ಮಾಡಿ ತಗೋಬೇಕು. ಇವು ಅಷ್ಟೇ ಮೆಂತ್ಯ ನಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೇಕು. ಎರಡೆರಡು ಪಾಕಿಟ್ ತಂದಿದ್ದೀನಿ ಎಲ್ಲನೂ 50-50 ಗ್ರಾಮಿಂದು. ಇವು ಅಷ್ಟೇ, ಇವು ಮೆಣಸು ಇದು. ಈಗ ಒಂದು 50 ಗ್ರಾಮುಗಿಂತ ಕಡಿಮೆನೇ ಓಮ್ ಕಾಳು ತೊಗೊಂಡಿದ್ದೀನಿ. ಇದು ಕಸಕಸೆ. ಕಸಕಸೆನೂ ಅಷ್ಟೇ, ನಾವು ಎಷ್ಟು ಹಾಕ್ತೀವೋ ಅದಕ್ಕೆ ಒಂದು ಕೆ ಜಿಗೆ ಕಾಲು ಕೆ ಜಿ ಹಂಗೆ ಒಂದು 150 100 ಗ್ರಾಮ್ ಕಸಕಸೆ ತೊಗೊಂಡಿದ್ದೀನಿ. ಒಂದು 100ರಿಂದ 150 ಗ್ರಾಮ್ ಜೀರಿಗೆ ಹಾಕ್ತಾಯಿದ್ದೀನಿ. ಇವನ್ನೆಲ್ಲ ಈಗ ಹುರ್ಕೊಳ್ಳೋಣ ಚೆನ್ನಾಗಿ. ಎಲ್ಲ ಬಿಸಿಲಿಗೆ ಹಾಕಿ ಎಲ್ಲ ಪ್ಯಾಕಿಗೆ ಹಾಕಿದ್ದೀನಿ, ಇವನ್ನೆಲ್ಲನ ಪ್ಯಾಕ್ ಮಾಡ್ಕೊಂಡಿದ್ದೀನಿ. ನಾವು ಇದಕ್ಕೇನು ಮೆಣಸಿನ್ಕಾಯಿ ಏನು ಹಾಕಲ್ಲ ಬೇರೆ, ಆಮೇಲೆ ಬೇಳೆಗಳು ಯಾವುದೂ ಹಾಕಲ್ಲ. ಇದು ಗಟ್ಟಿ ಸಾಂಬಾರ ಅಂತ ತುಂಬಾ ಚೆನ್ನಾಗಿರುತ್ತೆ. ಈಗ ಫಸ್ಟು ಒಂದು ಅಗಲ ಪಾತ್ರೆಯಲ್ಲಿ ಈ ಕೊತ್ತಂಬರಿ ಹುರ್ಕೊಳ್ತೀನಿ. ಇವು ತುಂಬ ಜಾಸ್ತಿ ಇದ್ದಾವಲ್ಲ, ಅದಕ್ಕೆ ಸಣ್ಣ ಪಾತ್ರೆ ಆಗೋದಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ, ಕಲರ್ ಚೇಂಜ್ ಆಗೋವರೆಗೂ. ಈ ಥರ ಸಾಂಬಾರು ಮಾಡಿ ನೋಡಿರಿ, ತುಂಬಾ ಚೆನ್ನಾಗಿರುತ್ತೆ.
ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಘಮ ಘಮ ಅನ್ನಂಗೆ ಹುರಿಬೇಕು. ಸಾಂಬಾರ ಹುರಿಬೇಕಾದ್ರೆ ಸಾಂಬಾರದ್ದು ಸ್ಮೆಲ್ ಬರಬೇಕು, ಆ ಥರ ಹುರಿಬೇಕು. ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಬೇಗ ಸೀದ್ಬಿಡ್ತವೆ. ಚೆನ್ನಾಗಿ ಈ ಥರ ತಿರುತ್ತಲೇ ಕೈ ಆಡ್ತಾನೇ ಇರಬೇಕು ಸಾಂಬಾರು ಹುರಿಬೇಕಾದ್ರೆ. ಕಲರ್ ಚೇಂಜ್ ಆಗೋವರೆಗೂ ಹುರಿಬೇಕು. ಸ್ವಲ್ಪ ಪಟ್ ಪಟ್ ಅಂತವೆ, ಆಗ ತೆಗಿಬೇಕು. ಈಗ ಕಲರ್ ಚೇಂಜ್ ಆಗ್ತಾ ಇದ್ದಾವೆ. ಈಗ ಲವಂಗ ಹುರ್ಕೊಳ್ತೀನಿ. ಅವು ಕೊತ್ತಂಬರಿ ಬಿಸಿ ಮಾಡ್ಕೊಂಡು ಹುರ್ಕೊಂಡೆ. ಇವು ಅಷ್ಟೇ ಸ್ವಲ್ಪ ಪಟ್ ಪಟ್ ಅನ್ನಂಗೆ ಹುರ್ಕೋಬೇಕು. ಲೋ ಫ್ಲೇಮಲ್ಲೇ ಹುರಿಬೇಕು ಎಲ್ಲ ಅದನ್ನು. ಆಗಿದ್ದಾವೀಗ ತಕ್ಕೊಳ್ಳೋಣ ಇವನ್ನ. ಈಗ ಚಕ್ಕೆ ಬಿಸಿ ಮಾಡ್ಕೊತೀನಿ. ಇದು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಇದಕ್ಕೇನು ಬೇಳೆಗಳೆಲ್ಲ ಹಾಕಬಾರ್ದು. ಮದುವೆ ಮನೆಯಲ್ಲೆಲ್ಲ ಇದೇ ಥರನೇ ಸಾಂಬಾರು ಪುಡಿ ಮಾಡೋದು ಅಡುಗೆ ಭಟ್ರು. ತುಂಬ ಚೆನ್ನಾಗಿರುತ್ತೆ. ಬೇಳೆಗಳೆಲ್ಲ ಹಾಕೋದ್ರಿಂದ ಸಾಂಬಾರು ಅಷ್ಟು ಟೇಸ್ಟ್ ಬರೋಲ್ಲ. ಈಗ ಜೀರಿಗೆ ಹುರ್ಕೊಳ್ತೀನಿ.
ಗಸಗಸೆ ಹುರ್ಕೊಳ್ಳೋಣ ಈಗ. ಅವು ಅಷ್ಟೇ ಲೋ ಫ್ಲೇಮಲ್ಲೇ ಬಿಸಿ ಮಾಡ್ಕೋಬೇಕು. ಸಾಂಬಾರು ಪುಡಿ ಚೆನ್ನಾಗಿದ್ರೇ ಸಾಂಬಾರು ಚೆನ್ನಾಗಾಗೋದು. ಈ ತಂದಿರೋದೆಲ್ಲ ಅಷ್ಟು ಚೆನ್ನಾಗಿರಲ್ಲ ಸಾಂಬಾರು ಪೌಡ್ರು, ಅದು ಯಾವ ಮಾಡಿರ್ತಾರ ಏನೋ. ಅದಕ್ಕೋಸ್ಕರ ಈ ಥರ ಮನೆಯಲ್ಲೇ ಮಾಡ್ಕೊಂಡ್ಬಿಟ್ರೆ ಒಂದು ಸುಮಾರು ಒಂದು 6 ತಿಂಗಳು ವರ್ಷದವರೆಗೂ ಒಂದು ಎಲ್ಲ ಸೇರಿ 1 kg ಆಗುತ್ತೆ. ಈಗ ಅರ್ಧ kg ಹುರ್ಕೊಂಡು ಮಾಡಿದರೆ 1 kg ಸಾಂಬಾರು ಪುಡಿ ಆದರೆ ಒಂದು ವರ್ಷದವರೆಗೂ ನಾವು ಸಾಂಬಾರು ಮಾಡ್ಬೋದು. ಕೊತ್ತಂಬರಿ ಜಾಸ್ತಿ ಹಾಕ್ಬೇಕು, ಉಳಿದಿರೋದೆಲ್ಲ ಕಡಿಮೆ ಹಾಕಬೇಕು. ಈಗ ಅರಿಶಿನ ಗೊನೆನೂ ಬಿಸಿ ಮಾಡ್ಕೊಳ್ಳೋಣ. ಇದು ಸಣ್ಣ ಸಣ್ಣ ಪೀಸ್ಗಳು ಮಾಡಿದ್ದೆ ನಾನು ಇವನ್ನ. ಇದಷ್ಟೇ ಲೋ ಫ್ಲೇಮಲ್ಲಿ ಬಿಸಿ ಮಾಡ್ಕೋಬೇಕು. ನನ್ನ ವಿಡಿಯೋ ನೋಡ್ತಿರೋರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ, ನನಗೆ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಈಗ ಹೂವಿನ ಕಾಳು ಬಿಸಿ ಮಾಡ್ಕೊಳ್ತಾಯಿದ್ದೀನಿ. ಈಗ ಏಲಕ್ಕಿ ಬಿಸಿ ಮಾಡ್ತಾಯಿದ್ದೀನಿ.
ಈಗ ಅವನು ಬಿಸಿ ಮಾಡಿಕೊಂಡೆ. ಈಗ ಬಾಣಲಿ ಬಿಸಿ ಇತ್ತಲ್ವ, ಅದಕ್ಕೋಸ್ಕರ ಇನ್ನೊಂದು ಸಾರಿ ಅವನ್ನ ಇವು ಸ್ವಲ್ಪ ದಪ್ಪ ಇರೋದ್ರಿಂದ ಬಾಣಲಿಗೆ ಹಾಕಿ ಹಾಗೆ ಬಿಟ್ಬಿಟ್ರೆ ಚೆನ್ನಾಗಿ ಬಿಸಿ ಆಗ್ತಾವವು. ಹಸಿ ಸ್ಮೆಲ್ಲೆಲ್ಲ ಹೋಗುತ್ತೆ. ಅರಿಶಿನ ಗೊನೆದು ಸ್ವಲ್ಪ ಹಸಿ ಸ್ಮೆಲ್ ಹೋಗ್ಬೇಕು, ಅದಕ್ಕೋಸ್ಕರ ಬಿಸಿ ಬಾಣಲಿಗೆ ಇನ್ನೊಂದು ಸಾರಿ ಹಾಕಿದ್ದೀನಿ ನಾನು. ಎಲ್ಲದೂ ಅಷ್ಟೇ ಹಸಿ ಸ್ಮೆಲ್ ಹೋಗೋವರೆಗೂ ಹುರ್ಕೋಬೇಕು, ಇಲ್ಲಾಂದರೆ ಸಾಂಬಾರ ಸ್ಮೆಲ್ಲು ಚೆನ್ನಾಗಿರೋದಿಲ್ಲ. ಚೆನ್ನಾಗಿ ಹುರ್ಕೊಂಡ್ರೆ ಘಮ ಘಮ ಅಂತಿರುತ್ತೆ ಸಾಂಬಾರು ಪುಡಿ. ನೀವಿನ್ನೂ ಬೇಕಾದರೂ ಬೇರೆ ಮಸಾಲೆ ಸಾಮಾನು ಕಲ್ಲುವು, ಮೊಗ್ಗು ಏನೇನೋ ಹಾಕೋದಿದ್ರು ಬೇಕಾದ್ರೆ ಹಾಕ್ಕೊಳ್ರಿ. ನಾನೇನು ಅದೆಲ್ಲ ಏನು ಹಾಕಿಲ್ಲ. ಚಕ್ರ ಮೊಗ್ಗು, ಕಲ್ಲುವು ಎಲ್ಲ ಬೇರೆದು ಏನೇನೋ ಹಾಕ್ತಾರೆ ಐಟಮ್ಸ್ಗಳು, ಮಸಾಲೆ ಐಟಮ್ಸು. ಈಗ ಎಲ್ಲನೂ ಹಾಕಿದ್ದೀನಿ ನೋಡಿರಿ. ಈಗ ಇದನ್ನೆಲ್ಲ ಮಿಕ್ಸ್ ಮಾಡೋಣ. ನಾವಂದರೆ ಯಾವಾಗ ತುರಿತೀವೋ ಅವತ್ತೇ ನಾವು ಮಿಷಿನಿಗೆ ಹಾಕ್ಸ್ಬಿಡ್ಬೇಕು ಸಾಂಬಾರು ಪುಡಿನ, ಹಂಗಾದರೆ ಚೆನ್ನಾಗಿರುತ್ತೆ. ನಾನು ಅದನ್ನು ಮಿಷಿನ್ಗೆ ಹಾಕ್ಸಿದೆ. ಈಗ ಇವನ್ನ ಮಾತ್ರ ಸ್ವಲ್ಪ ಮಿಕ್ಸಿ ಮಾಡಿ ಅದಕ್ಕೆ ಮಿಕ್ಸ್ ಮಾಡ್ತೀನಿ. ಗಸಗಸೆ ಮಾತ್ರ ಜಲ್ದಿ ಹಿಡಿದ್ರೆ ಗಸಗಸೆ ಎಲ್ಲ ಹಂಗೆ ಇರ್ತವೆ, ಅದಕ್ಕೋಸ್ಕರ ಈಗ ಸಾಂಬಾರು ಪುಡಿ ಹಾಕ್ಸಿದ್ದೀನಿ, ಮಿಷಿನ್ಗೆ ಹಾಕ್ಸಿದ್ದೀನಿ. ಇದಕ್ಕೆ ಗಸಗಸೆನ ಪುಡಿ ಮಾಡಿಬಿಟ್ಟು ಮಿಕ್ಸ್ ಮಾಡ್ಕೊಳ್ತೀನಿ. ಕಲರ್ ತುಂಬ ಚೆನ್ನಾಗಿದೆ ಸಾಂಬಾರು ಪುಡಿದು. ಇದಕ್ಕೆ ಎಲ್ಲ ಮಿಕ್ಸ್ ಮಾಡೋಣ. ಅದು ಎಣ್ಣೆ ಅಂಶ ಇರುತ್ತಲ್ವ, ಹಂಗಾಗಿ ಕಲ್ಲಲ್ಲೇ ಉಳ್ಕೊಂಬಿಡುತ್ತೆ. ಅದಕ್ಕೋಸ್ಕರ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಲಾಸ್ಟಿಗೆ ಜಲ್ಡಿ ಎಲ್ಲ ಹಿಡಿದ್ಬಿಟ್ಟು ಆಮೇಲೆ ಮಿಕ್ಸಿ ಮಾಡ್ಕೋಬೇಕು. ನನ್ನ ವಿಡಿಯೋ ಇಷ್ಟ ಲೈಕ್ ಮಾಡಿರಿ, ಶೇರ್ ಮಾಡಿರಿ. Thank you friends.